ನಮಸ್ಕಾರ ಫ್ರೆಂಡ್ಸ್, ಹೊಸ ಕತೆಗೆ ತಮಗೆಲ್ಲ ಸ್ವಾಗತ. ಒಂದು ಸಣ್ಣ ಊರಿನ ಸುಂದರವಾದ ಮನೆಯಲ್ಲಿ ವಾಸವಾಗಿದ್ದ ಸುಮತಿ ಎಂಬ ಮಹಿಳೆಗೆ ಪ್ರಪಂಚವೇ ತನ್ನ ಗಂಡ ರಾಘವ ಮತ್ತು ಮುದ್ದಿನ ಏಕೈಕ ಮಗನಾಗಿದ್ದ ಸಮರ್ಥ್. ಅವಳ ಗಂಡ ರಾಘವನ ಅಕಾಲಿಕ ಅಗಲಿಕೆ ಸುಮತಿಯ ಜೀವನವನ್ನು ಕತ್ತಲಲ್ಲಿ ಮುಳುಗಿಸಿತು. ಗಂಡ ಅಗಲಿದ ಬಳಿಕ ಆಕೆಯ ಆಶ್ರಯದ ಗೋಡೆಗಳು ಬಿದ್ದುಹೋದವು. ಆದರೆ ಆ ಏಕಾಂಗಿ ಮಹಿಳೆ ಸುಮತಿ ಅಳುತ್ತಾ ಕೂರದೆ ಆ ನೋವನ್ನು ಮಗನ ಭವಿಷ್ಯಕ್ಕಾಗಿ ಬೇಕಾದ ಶಕ್ತಿಯನ್ನಾಗಿ ಪರಿವರ್ತಿಸಿದಳು. ಅವಳ ಮಗ ಸಮರ್ಥ್ ಸುಮತಿಯ ಏಕೈಕ ಆಶಾಕಿರಣವಾಗಿದ್ದ. ತನ್ನ ಗಂಡನ ಕನಸನ್ನು ನನಸು ಮಾಡಲು ಸುಮತಿ ಹಗಲು ರಾತ್ರಿ ದುಡಿದಳು. ಹಳ್ಳಿಯಲ್ಲೇ ಸಣ್ಣದಾಗಿ ಕಸೂತಿ ಕೆಲಸ ಶುರು ಮಾಡಿದಳು. ಜಮೀನಿನಲ್ಲಿ ಉಳುಮೆ ಮಾಡುತ್ತಿದ್ದಳು. ಪ್ರತಿ ರಾತ್ರಿ ಕಂದೀಲಿನ ಬೆಳಕಿನಲ್ಲಿ ಮಗನ ತಲೆ ಸವರುತ್ತಾ, ನನ್ನ ಮಗ ಸಮರ್ಥ್ ದೊಡ್ಡ ಎಂಜಿನಿಯರ್ ಆಗಿ ದೊಡ್ಡ ನಗರದಲ್ಲಿ ನಮ್ಮ ಕನಸಿನ ಮನೆಯನ್ನು ಕಟ್ಟುತ್ತಾನೆ ಎಂದು ತನ್ನ ಆಸೆಗಳನ್ನು ಹೇಳುತ್ತಿದ್ದಳು. ಅಮ್ಮನ ಈ ತ್ಯಾಗ ಮತ್ತು ಪ್ರೀತಿಯ ಬಂಧ ಸಮರ್ಥ್ನ ಹೃದಯದಲ್ಲಿ ಅಚ್ಚಳಿಯದೆ ಉಳಿದಿತ್ತು. ತಾಯಿ ಸುಮತಿಯ ಕಠಿಣ ಪರಿಶ್ರಮಕ್ಕೆ ಒಂದು ದಿನ ಪ್ರತಿಫಲ ದೊರೆಯಿತು. ಸಮರ್ಥ್ ಇಡೀ ಕಾಲೇಜಿಗೆ ಅತಿ ಹೆಚ್ಚು ಅಂಕಗಳಿಸಿ ಪ್ರತಿಷ್ಠಿತ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ಸೀಟ್ ಗಿಟ್ಟಿಸಿಕೊಂಡ. 4 ವರ್ಷಗಳ ಕಾಲ ರಾತ್ರಿ ಪಾಳಿಯ ಕೆಲಸ ಮಾಡುತ್ತಾ ಹಗಲು ಸಮಯದಲ್ಲಿ ಓದುತ್ತಾ ಕಠಿಣವಾಗಿ ಶ್ರಮಿಸಿದ. ಅವನ ಕಣ್ಣಲ್ಲಿ ಒಂದೇ ಕನಸು ಕೂಡಿತ್ತು, ಅದು ತನ್ನ ತಾಯಿಗೆ ಮಹಾರಾಣಿಯಂತೆ ಜೀವನವನ್ನು ಕೊಡುವುದು. ಕಾಲೇಜು ಮುಗಿಯುತ್ತಿದ್ದಂತೆಯೇ ಸಮರ್ಥ್ಗೆ ಬೆಂಗಳೂರಿನಲ್ಲಿ ಒಂದು ಪ್ರಖ್ಯಾತ ಸಾಫ್ಟ್ವೇರ್ ಕಂಪನಿಯಲ್ಲಿ ಲಕ್ಷಗಳ ಪ್ಯಾಕೇಜ್ ಇರುವ ಕೆಲಸ ಸಿಕ್ಕಿತು. ಕೆಲಸಕ್ಕೆ ಸೇರಿ 2 ವರ್ಷದಲ್ಲಿಯೇ ಅವನು ಬೆಂಗಳೂರಿನ ಒಂದು ಪ್ರತಿಷ್ಠಿತ ಪ್ರದೇಶದಲ್ಲಿ ಒಂದು ಸುಂದರವಾದ ಫ್ಲ್ಯಾಟ್ ಖರೀದಿಸಿದ. ತಕ್ಷಣವೇ ತನ್ನ ತಾಯಿ ಸುಮತಿಗೆ ಕರೆ ಮಾಡಿದ. ಅಮ್ಮ, ನೀನು ಇನ್ನು ಮುಂದೆ ಒಬ್ಬಳೇ ಊರಿನಲ್ಲಿ ಕಷ್ಟಪಡಬೇಕಿಲ್ಲ. ಇಂದು ನಿನ್ನ ಮಗ ನಿನಗಾಗಿ ಕಟ್ಟಿಸಿರುವ ನಿನ್ನ ಅರಮನೆ ಸಿದ್ಧವಾಗಿದೆ. ನನ್ನ ರಾಣಿ, ಅಲ್ಲಿಂದ ಬೇಗ ಹೊರಡು ಎಂದು ತನ್ನ ತಾಯಿಯನ್ನು ಬೆಂಗಳೂರಿಗೆ ಕರೆಸಿಕೊಂಡ. ಅವಳನ್ನು ರೈಲು ನಿಲ್ದಾಣದಿಂದ ತನ್ನ ಐಷಾರಾಮಿ ಕಾರಿನಲ್ಲಿ ಕೂರಿಸಿಕೊಂಡು ಅವನ ಹೊಸ ಮನೆಗೆ ಬಂದ ನಂತರ ಅವಳ ಕೈ ಹಿಡಿದು ಆ ಐಷಾರಾಮಿ ಮನೆ ಪ್ರವೇಶಿಸಿದಾಗ ತಾಯಿ ಸುಮತಿಯ ಕಣ್ಣಲ್ಲಿ ಆನಂದದ ನೀರು ಬಂದಿತು. ಪ್ರತಿ ಗೋಡೆಯೂ ಪ್ರತಿ ಪೀಠೋಪಕರಣವೂ ಆಕೆಯ ತ್ಯಾಗದ ಫಲವಾಗಿತ್ತು. ನಂತರ ಅಮ್ಮ ಮಗ ಆ ಹೊಸ ಮನೆ ಹೊಸ ಜೀವನದಲ್ಲಿ ಹಾಯಾಗಿ ಬದುಕಲು ಶುರು ಮಾಡಿದರು. ಮಗ ತನ್ನ ತಾಯಿ ಕೈ ಹಿಡಿದು ನಗರಕ್ಕೆ ಬಂದ ಮೇಲೆ ಇವರ ಜೀವನದ ಸುಂದರ ಕ್ಷಣಗಳು ಹೆಚ್ಚು ಜನರನ್ನು ಆಕರ್ಷಿಸುತ್ತಿದ್ದವು. ಹೊಸ ಮನೆಯಲ್ಲಿ ಅವರ ಹಾಯಾದ ದಿನಗಳ ಪ್ರೀತಿಯ ದೃಶ್ಯಗಳು ಒಬ್ಬ ತಾಯಿ ಮತ್ತು ಮಗನ ನಡುವಿನ ಅನ್ಯೋನ್ಯತೆ ಕಣ್ಣಿಗೆ ಹಬ್ಬದಂತಾಗಿತ್ತು. ಸುಮತಿಗೆ ತನ್ನ ಮಗನ ಸಂತೋಷವೇ ಎಲ್ಲಕ್ಕಿಂತ ಮುಖ್ಯವಾಗಿತ್ತು. ಮಗನೇ, ನೀನು ಒಬ್ಬಂಟಿಯಾಗಿ ಇರುವುದು ಸಾಕು, ನಿನಗೆ ಆದಷ್ಟು ಬೇಗ ಮದುವೆ ಮಾಡಬೇಕು ಎಂದು ಸುಮತಿ ಯೋಚಿಸಿದಳು. ಈ ಮನೆಗೆ ಒಬ್ಬಳು ಲಕ್ಷ್ಮೀ ಮಹಾಲಕ್ಷ್ಮಿ ಬೇಕು ಎಂದು ಸುಮತಿ ಒಳ್ಳೆಯ ಹುಡುಗಿಯ ಹುಡುಕಾಟ ಶುರು ಮಾಡಿದಳು. ಈ ಹುಡುಕಾಟದಲ್ಲಿ ಅವರಿಗೆ ಸಮರ್ಥ್ನ ಕಂಪನಿಯಲ್ಲೇ ಕೆಲಸ ಮಾಡುತ್ತಿದ್ದ ಸುಂದರ ಮತ್ತು ಬುದ್ಧಿವಂತೆ ಅಂಜಲಿ ಎಂಬ ಸುಂದರ ಹುಡುಗಿ ಸಿಕ್ಕಳು. ಅಂಜಲಿ ಆಧುನಿಕ ಜೀವನ ಶೈಲಿ ಹೊಂದಿದ್ದರೂ ನೋಡಲು ತುಂಬಾ ಸುಸಂಸ್ಕೃತಳಂತೆ ಕಂಡಳು.
ಮೊದಲ ಭೇಟಿಯಲ್ಲೇ ಸಮರ್ಥ್ಗೆ ಅಂಜಲಿ ಮೇಲೆ ಒಂದು ಪ್ರೀತಿಯ ಭಾವನೆ ಮೂಡಿತು. ಅವರ ಪ್ರೇಮ ಪ್ರಸಂಗಗಳು, ಕಾಫಿ ಡೇಟ್ಗಳು, ಲಾಂಗ್ ಡ್ರೈವ್ಗಳು ಎಲ್ಲವೂ ಅತ್ಯಂತ ರೋಚಕವಾಗಿದ್ದವು. ಅಂಜಲಿ ಮತ್ತು ಸಮರ್ಥ ಒಳ್ಳೆಯ ಜೋಡಿಯಾಗಿದ್ದರು. ಪ್ರತಿದಿನ ಸಮರ್ಥನಿಗೆ ಅಂಜಲಿ ವಿಡಿಯೋ ಕಾಲ್ನಿಂದಲೇ ಆರಂಭವಾಗುತ್ತಿತ್ತು. ಮದುವೆಗಿಂತ ಮೊದಲು ಅವರಿಬ್ಬರೂ ಪ್ರತಿಕ್ಷಣ ಫೋನ್ ಕರೆಯಲ್ಲಿಯೇ ಮಾತನಾಡುತ್ತಿದ್ದರು. ಮಗ ಸರಿಯಾಗಿ ಊಟ ಮಾಡುತ್ತಿಲ್ಲ ಎಂದು ಅಮ್ಮ ತಾನಾಗಿಯೇ ಅವನಿಗೆ ಊಟ ಮಾಡಿಸುತ್ತಿದ್ದಳು. ಮಗ ರಾತ್ರಿ ಮಲಗಿದಾಗ ಅಂಜಲಿಯ ಹೆಸರನ್ನೇ ಕನವರಿಸುತ್ತಿದ್ದನು. ರವಿವಾರಕ್ಕೊಮ್ಮೆ ಮಗನ ತಲೆಗೆ ಎಣ್ಣೆ ತಟ್ಟುವುದು ಮೊದಲಿನಿಂದ ರೂಢಿಯಾಗಿದ್ದ ವಿಷಯ. ಆದರೆ ಈಗ ಮಗ ರವಿವಾರ ಬಂತೆಂದರೆ ಅಮ್ಮನ ಕೈಗೆ ಸಿಗದೆ ಅಂಜಲಿಯ ಬಳಿ ಹೋಗುತ್ತಿದ್ದ. ಅಂಜಲಿಯ ನಗು ಮಾತಿನ ಚಾತುರ್ಯ ಸಮರ್ಥನ ಹೃದಯವನ್ನು ಸುಲಭವಾಗಿ ಗೆದ್ದಿತ್ತು. ಹೀಗೆ ಸುಂದರವಾದ ದಿನಗಳು ಕಳೆದವು. ಸಮರ್ಥ್ ಮತ್ತು ಅಂಜಲಿ ಮದುವೆಗೆ ಸಿದ್ಧರಾದರು. ಸುಮತಿ ತನ್ನ ಮಗನ ಮದುವೆಯನ್ನು ಅತ್ಯಂತ ವೈಭವದಿಂದ ಮಾಡಿದಳು. ಅವರ ಊರಿನಿಂದ ಪ್ರತಿಯೊಬ್ಬ ಸ್ನೇಹಿತರು ಮದುವೆಗೆ ಹಾಜರಿದ್ದರು. ಮದುವೆ ಮಂಟಪದಲ್ಲಿ ಎಲ್ಲರೂ ಅಂಜಲಿ ಸಮರ್ಥ್ ಜೋಡಿ ಅತ್ಯಂತ ಸುಂದರವಾಗಿದೆ ಎಂದು ಮಾತಾಡಿಕೊಂಡರು. ಅಮ್ಮ ಸುಮತಿ ಕಣ್ಣಲ್ಲಿ ಮಗನ ಸಂತೋಷ ಕಂಡ ಆನಂದ ದೊಡ್ಡದಾಗಿತ್ತು. ಮದುವೆಯ ಮೊದಲ ಕೆಲವು ತಿಂಗಳುಗಳು ಹನಿಮೂನ್ನಂತೆ ಸುಂದರವಾಗಿದ್ದು. ಆದರೆ ಕ್ರಮೇಣ ಅಂಜಲಿಯ ನಿಜವಾದ ಸ್ವಭಾವ ಹೊರಬರಲು ಶುರುವಾಯಿತು. ಅಂಜಲಿಗೆ ತನ್ನ ಅತ್ತೆ ಸುಮತಿಯ ಹಳ್ಳಿ ಶೈಲಿಯು ಹಿಡಿಸಲಿಲ್ಲ. ಮನೆಯ ವಿಚಾರದಲ್ಲಿ ಆಕೆಯ ಹಸ್ತಕ್ಷೇಪ ಇಷ್ಟವಾಗಲಿಲ್ಲ. ಮೊದಲಿಗೆ ಸಣ್ಣ ಸಣ್ಣ ಅಸಮಾಧಾನಗಳು ಶುರುವಾದವು. ಅತ್ತೆ ಈ ಪಾತ್ರೆಗಳನ್ನು ಹಾಗೆ ತೊಳೆದರೆ ಸೋಪು ವೇಸ್ಟ್ ಆಗುತ್ತದೆ ಎಂದಾಗ ಅವಳು ಬೇಕಂತಲೇ ಎಲ್ಲವನ್ನೂ ಜಾಸ್ತಿ ಹಾಳು ಮಾಡುತ್ತಿದ್ದಳು. ಅಂಜಲಿ ಅತ್ತೆಯ ಬಟ್ಟೆಗಳ ಬಗ್ಗೆ ನನ್ನ ಸ್ನೇಹಿತರು ಬಂದಾಗ ದಯವಿಟ್ಟು ನಿಮ್ಮ ಹಳೆಯ ಸೀರೆಗಳನ್ನು ಉಡಬೇಡಿ, ನನಗೆ ಮುಜುಗರವಾಗುತ್ತದೆ ಎಂದು ಹೇಳುವ ಸೊಸೆಯ ಈ ಮಾತುಗಳಿಂದ ಸುಮತಿಯ ಹೃದಯ ಮುರಿಯಿತು. ಮಗನಿಗೆ ತಿಳಿಯದಂತೆ ಅಂಜಲಿ ಮನೆಯಲ್ಲಿ ಅತ್ತೆ ಸುಮತಿಯನ್ನು ಹೆಚ್ಚು ಹೆಚ್ಚು ಕಡೆಗಣಿಸಲು ಶುರುಮಾಡಿದಳು. ಸಮರ್ಥ್ ಆಫೀಸ್ನಲ್ಲಿದ್ದಾಗ ಅಮ್ಮ ಸುಮತಿ ಒಬ್ಬಂಟಿಯಾಗಿ ಕಣ್ಣೀರು ಹಾಕುತ್ತಿದ್ದಳು. ಒಂದು ದಿನ ಸುಮತಿ ದೇವರ ಪೂಜೆ ಮಾಡುತ್ತಿದ್ದಾಗ ಅಂಜಲಿ ಟಿವಿಯಲ್ಲಿ ಜೋರಾಗಿ ಹಾಡುಗಳನ್ನು ಹಾಕಿದ್ದಳು. ಶಬ್ದ ಕಡಿಮೆ ಮಾಡು ಎಂದು ಹೇಳಿದಾಗ ಇದು ನನ್ನ ಗಂಡ ಕಟ್ಟಿಸಿದ ಮನೆ, ನನ್ನ ಇಷ್ಟ ಎಂದು ಗದರಿಸಿದಳು. ಇದನ್ನು ಆಫೀಸ್ನಿಂದ ಬಂದ ಸಮರ್ಥ್ ಕೇಳಿಸಿಕೊಂಡು ಕೋಪದಿಂದ ಜಗಳವಾಡಿದ. ಅಂಜಲಿ, ನೀನು ಮಾತನಾಡುತ್ತಿರುವುದು ಯಾರ ಜೊತೆ ಗೊತ್ತಾ? ಅವಳು ನನ್ನ ಹೆತ್ತ ತಾಯಿ. ಹೌದು, ನಿಮ್ಮ ಹೆತ್ತ ತಾಯಿ. ಆದರೆ ನಾನು ನಿಮ್ಮ ಕೈಯಿಂದ ತಾಳಿ ಕಟ್ಟಿಸಿಕೊಂಡ ಹೆಂಡತಿ. ಈ ಮನೆಗೆ ನಾನೇ ಒಡತಿ. ನಿಮ್ಮ ತಾಯಿಗೆ ಈ ಮನೆಯಲ್ಲಿ ಇನ್ನೂ ಮುಂದೆ ಜಾಗವಿಲ್ಲ. ಈ ಮನೆಯಲ್ಲಿ ನಾನಿರಬೇಕು, ಇಲ್ಲ ನಿಮ್ಮ ತಾಯಿ ಇರಬೇಕು. ಅವರು ಹಳ್ಳಿ ಮನೆಯಲ್ಲಿ ಇರಲಿ ಎಂದು ಅಂಜಲಿ ಕೂಗಾಡಿದಳು. ಇದನ್ನೆಲ್ಲ ಕೇಳಿ ಸಮರ್ಥನ ಕಣ್ಣುಗಳು ಕೆಂಪಾದವು. ಅಂಜಲಿಯ ಈ ಮಾತುಗಳು ಅವನ ಕೋಪಕ್ಕೆ ಎಡೆಮಾಡಿಕೊಟ್ಟವು. ಆ ರಾತ್ರಿ ಮನೆ ಯುದ್ಧ ಭೂಮಿಯಾಯಿತು. ಮನೆಯಲ್ಲಿ ಜಗಳ ತಾರಕಕ್ಕೇರಿತು.
ಅಂಜಲಿ ತಕ್ಷಣವೇ ಸಮರ್ಥ್ಗೆ ಡಿವೋರ್ಸ್ ನೋಟಿಸ್ ಕಳುಹಿಸಿದಳು. ನನಗೆ ಈ ಜಗಳ ಸಾಕಾಗಿದೆ, ನನಗೆ ವಿಚ್ಛೇದನ ಬೇಕು ಮತ್ತು ಈ ಮನೆಯ ಅರ್ಧ ಆಸ್ತಿ ನನ್ನ ಪಾಲಿಗೆ ಸಿಗಬೇಕು ಎಂದು ಹಠ ಹಿಡಿದಳು. ಆಸ್ತಿಯ ಮೇಲಿನ ಆಕೆಯ ದುರಾಸೆ ಸ್ಪಷ್ಟವಾಗಿತ್ತು. ಸಮರ್ಥ್ ಮೌನವಾಗಿದ್ದ. ಆತನ ಮುಖದಲ್ಲಿ ಯಾವುದೇ ಭಾವನೆ ಇರಲಿಲ್ಲ. ಅಂಜಲಿ ಖುಷಿಯಿಂದ ಕೋರ್ಟ್ ಮೆಟ್ಟಿಲೇರಲು ಸಿದ್ಧಳಾದಳು. ಆಕೆಯ ವಕೀಲರು ಆಸ್ತಿಯ ಪೇಪರ್ಗಳನ್ನು ತೆಗೆದುಕೊಂಡು ಬಂದಾಗ ಅಂಜಲಿಯ ಕಣ್ಣುಗಳು ಅಕ್ಷರಶಃ ಅಗಲವಾದವು. ವಕೀಲರು ಅಂಜಲಿಗೆ ವಿವರಿಸಿದರು. ಮೇಡಂ, ಸಮರ್ಥ್ ಮತ್ತು ನೀವು ವಾಸಿಸುತ್ತಿರುವ ಈ ಐಷಾರಾಮಿ ಫ್ಲ್ಯಾಟ್, ಕಾರು ಮತ್ತು ಉಳಿದ ಎಲ್ಲಾ ಸ್ಥಿರ ಆಸ್ತಿಗಳನ್ನು ಮದುವೆಯ ಮೊದಲೇ ಸಮರ್ಥ್ ತನ್ನ ತಾಯಿ ಸುಮತಿ ಅವರ ಹೆಸರಿನಲ್ಲಿ ಖರೀದಿಸಿದ್ದಾರೆ. ಇದನ್ನು ಕೇಳಿ ಅಂಜಲಿ ಬೆಚ್ಚಿ ಬಿದ್ದಳು. ಸಮರ್ಥ್ ಮದುವೆಯ ಮೊದಲೇ ಒಂದು ವಿಷಯ ತಿಳಿದಿದ್ದ, ತನ್ನ ತಾಯಿ ಸುಮತಿಯ ತ್ಯಾಗದ ಪ್ರತಿಫಲವನ್ನು ಬೇರೆ ಯಾರಿಗೂ ಮುಟ್ಟಲು ಬಿಡುವುದಿಲ್ಲ ಎಂದು ಅಂದುಕೊಂಡಿದ್ದ. ಅವನು ಪ್ರೀತಿಯಲ್ಲಿ ಇದ್ದರೂ ಆತನಿಗೆ ತಾಯಿ ನೀಡಿದ ಪಾಠ ದೊಡ್ಡದು ಎಂದು ತಿಳಿದಿತ್ತು. ಮದುವೆಯಾದ ತಕ್ಷಣ ಅಂಜಲಿಯ ಆಸೆ ಆಮಿಷಗಳು ಬೆಳೆಯಬಹುದು ಎಂದು ಅರಿತು ಕಾನೂನುಬದ್ಧವಾಗಿ ಆಸ್ತಿಯನ್ನು ತನ್ನ ತಾಯಿಗೆ ಸೇರುವಂತೆ ಮಾಡಿದ್ದ. ಅಂಜಲಿಗೆ ಸಿಕ್ಕಿದ್ದು ಕೇವಲ ಸಮರ್ಥ್ನ ವೈಯಕ್ತಿಕ ಬ್ಯಾಂಕ್ ಖಾತೆಯಲ್ಲಿದ್ದ ಅಲ್ಪ ಪ್ರಮಾಣದ ಹಣ ಮಾತ್ರ. ಆಕೆಯ ದುರಾಸೆಯ ಮುಖಕ್ಕೆ ಮಸಿ ಬಳಿದಂತಾಯಿತು. ಸಮರ್ಥ್ ತನ್ನ ತಾಯಿಯ ಕೈ ಹಿಡಿದು, ಅಮ್ಮ, ಈ ಆಸ್ತಿ, ಈ ಯಶಸ್ಸು, ಈ ಜೀವನ ಎಲ್ಲವೂ ನಿನ್ನ ತ್ಯಾಗದ ಫಲ. ಇದನ್ನು ಬೇರೆ ಯಾರೂ ಕದಿಯಲು ಸಾಧ್ಯವಿಲ್ಲ. ನೀನು ನನ್ನ ರಾಣಿ ಮತ್ತು ಈ ಅರಮನೆ ನಿನ್ನದು ಎಂದು ಹೇಳಿದ. ಅಂಜಲಿ ತಲೆ ತಗ್ಗಿಸಿ ಕೋರ್ಟ್ನಿಂದ ಹೊರನಡೆದಳು. ಸಮರ್ಥ್ ಮತ್ತು ಸುಮತಿ ಮನೆಗೆ ಹಿಂತಿರುಗಿದರು. ಅಂದು ಸುಮತಿಯ ಕಣ್ಣಲ್ಲಿ ಕೇವಲ ಆನಂದದ ಕಣ್ಣೀರು ಮತ್ತು ಮಗನ ಪ್ರೀತಿಯ ಹೆಮ್ಮೆ ಇತ್ತು. ಗಂಡನ ಅಗಲಿಕೆಯ ನಂತರ ಸುಮತಿ ಕಂಡ ಕನಸು ನನಸಾಗಿತ್ತು. ಮಗನ ಪ್ರೀತಿ, ಆತನ ಬುದ್ಧಿವಂತಿಕೆ ಮತ್ತು ತಾಯಿಯ ಋಣ ತೀರಿಸುವ ಆತನ ನಿರ್ಧಾರ ಅವರ ಜೀವನವನ್ನು ಮತ್ತೆ ಶಾಂತಿಯ ನೆಲೆಗೆ ತಂದಿತ್ತು. ಅಮ್ಮ ಮತ್ತು ಮಗ ಪರಸ್ಪರರ ಕೈ ಹಿಡಿದು ಆ ದೊಡ್ಡ ಮನೆಯಲ್ಲಿ ಮತ್ತೆ ಪ್ರೀತಿ ಮತ್ತು ನೆಮ್ಮದಿಯ ಹೊಸ ಅಧ್ಯಾಯವನ್ನು ಶುರು ಮಾಡಿದರು. ಮುಂದೆ ಏನಾಯಿತು ಎಂದು ಮತ್ತೊಂದು ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.